ನೀವೇನಾದ್ರು ಮಾಡಿ ತಳ್ಳಬೇಕು ಅಂತ ಎಷ್ಟೋ ಜನ ಕೈ ಒಳಸಂಚು ಬೇಜಾರ್ ನಡೀತಾ ಇದೆ. ದೇವರು ಬೇಗ ಕೇಸ್ಗೆ ರೇಣುಕಾಸ್ವಾಮಿ ಕುಟುಂಬ ತುಂಬಾ ಒಳ್ಳೇದಾಗ್ಲಿ. ಅವ್ರಿಗೂ ಪಾಪ ಕಷ್ಟ ಇದೆ, ಅವರು ಇದ್ ಮಾಡಿದಾರೆ ಅಂತ ಅಲ್ಲ, ಅವ್ರ ಬಗ್ಗೆನೂ ಒಳ್ಳೆ ಅಭಿಪ್ರಾಯ ದೇವ್ರು ಒಳ್ಳೇದ್ ಮಾಡಿ ಅವ್ರ ಮನೆಗೂ ನಮ್ಮ ಬಾಸ್ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ತೀನಿ.
ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಒಂದೆರಡು ಮಾತಾಡೋದು.
ನಮ್ಮ ಅತ್ತೆ ಅವರು ದೇವರು ದೇವರು ಇದ್ದಂಗೆ ಬಿಡಿ. ನಮ್ಮ ಬಾಸ್ನ ಇವತ್ತು ಬೇರೆಯವ್ರನ್ನ ಸುಮ್ಮನೆ ಹೇಳ್ತಾ ಇಲ್ಲ, ಬೇರೆ ಮಿಕ್ಸಸ್ ಆಗಿದ್ರು ಈ ತರ ಮಾಡ್ತಾ ಇದ್ರು ಅಂತ ನಾವು ಲೈಫಲ್ಲಿ ಅನ್ಕೊಂಡಿಲ್ಲ. ಪಾಪ ಈ ಸಿಚುವೇಶನ್ ಅವರು ಹಿಂದೆ ಇರ್ತಿದ್ರಲ್ಲ, ನಮ್ಮ ಬಾಸ್ಗೆ ನಿಜವಾಗ್ಲೂ ಎರಡನೇ ತಾಯಿ ಇದ್ದಂಗೆ.
ಸರ್, ಇಂದು ದರ್ಶನ್ ಅವರಿಗೆ ಈ ಇಂದ ಮುಂದೆ ಹೇಗಿರ್ಬೇಕು ಮೇಲೆ ಅದು ಹ್ಮ್
ತುಂಬಾ ಬುದ್ಧಿ ಬಂದಿದೆ ಸರ್ ಇವಾಗ. ಅವರು ಈ ಸಿಚುವೇಶನ್ ನಲ್ಲಿ ಕಲ್ತಿರೋ ಪಾಠನ ಅವರು ತುಂಬಾ ನೆನ್ಪಿಟ್ಕೋಬೇಕು.
ಹ್ಮ್
ಯಾರು ಆಗಲ್ಲ, ನಮಗ್ ನಾವೇ ಫ್ಯಾಮಿಲಿ ಅಷ್ಟ್ ಬಿಟ್ರೆ ಯಾರು ಆಗಲ್ಲ. ಅಂದ್ರೆ ಯಾರು ನಮ್ಗೆ ಹಾಕ್ತಾರೆ ಅವ್ರಿಗೆ ಹಾಕ್ಬೇಕು ಅನ್ನೋದನ್ನ ಅವ್ರು ಇಟ್ಕೋಬೇಕಷ್ಟೇ. ಎಲ್ಲರಿಗೂ ಹಾಕ್ಬೇಕು. ಇವತ್ತು ನೋಡಿ ಅವ್ರು ಬಿದ್ದಾಗ ಯಾರು ಬರಲ್ಲ, ಯಾರು ಬರಕ್ ಬರಕ್ಕೂ ಯಾರು ಮುಂದೆ ಬರ್ತಾ ಇಲ್ಲ. ಅವ್ರ ಪಾಡಿಗೆ ಅವ್ರ ಕೆಲಸ ಅವ್ರ ಅವ್ರು ಮಾಡ್ತಾನೆ ಇದಾರೆ. ಆದ್ರೆ ಬಾಸ್ ಒಬ್ಬರೇ ನೋವಲ್ಲಿದ್ದಾರೆ. ಆದ್ರೆ ಧನ್ ಧನ್ವೀರಣ್ಣ ಮಾತ್ರ ಅವತ್ತಿಂದ ಇವತ್ತು ಅವ್ರ ಜೊತೆಲಿದ್ದಾರೆ. ಅವ್ರನ್ನ ಬಾಸ್ ಹೆಂಗಿಟ್ಟಿದ್ವಿ ಹಂಗೆ ಇರ್ತೀವಿ.
ಓಕೆ ಸರ್, ಇನ್ನು ಸುಮಲತಾ ಅಂಬರೀಶ್ ಅವರು ಮತ್ತೆ ಅಭಿಷೇಕ್ ಅಂಬರೀಶ್ ಅವರು, ಸೊ ಇವರಿಬ್ರು ಅಂತ ಬಂದಾಗ ಅಂದ್ರೆ ಸ್ವಂತ ತಾಯಿ ಮತ್ತೆ ತಮ್ಮನಿಗಿಂತ ಹೆಚ್ಚಿನದಾಗಿ ನೋಡ್ತಾ ಇದ್ದಂಥದ್ದು ನಮ್ಮ ಡಿ ಬಾಸ್. ಆದ್ರೆ ಅವರು ಕೇಸಿನ ವಿಚಾರ ಅಂತ ಬಂದಾಗ ಎಲ್ಲ ಒಂದ್ ಕಡೆ ಹಿಂದೆ ಸರಿದ್ರು ಅಂತ ಅನ್ಸುತ್ತೆ. ಏನ್ ಅನ್ನಿಸ್ತಾ ಇದೆ?
ಏನ್ ಅದೇ ಸರ್, ಅದೇ ಅವಾಗೆಲ್ಲ ಬಾಸ್ ಜೊತೆಲೇ ಇದ್ರು, ಏನೇ ಕಷ್ಟ ಸುಖ ಅಂದ್ರೂ ಜೊತೆಲೇ ಇರೋರು. ಈ ತರ ಈ ಸರಿ ತುಂಬಾ ಹಿಂದೆ ಇದ್ದಾರೆ, ಅದೊಂಥರ ಬೇಜಾರೆ. ನಾವು ಅವರು ಯಾವಾಗ್ಲೂ ಮದರ್ ಇಂಡಿಯಾ ಮದರ್ ಇಂಡಿಯಾ ಅಂತ ಅನ್ನೋರು, ಅವ್ರ ಜೊತೆಲೇ ಇರೋರು. ನೋಡಿದ್ರೆ ಈ ಸತಿ ಒಂದ್ಸರಿನೂ ಹೋಗಿ ನೋಡಿಲ್ಲ, ಅದೇ ಬೇಜಾರು. ಅಭಿಷೇಕ್ ಅವರು ಒಂದ್ಸತಿ ಎರಡ್ ಸತಿ ಏನೋ ಹೋಗಿದ್ರು, ಏನೋ ಹೋಗಿದ್ರು. ಏನು ಮಾಡಕ್ಕಾಗಲ್ಲ ಸರ್, ಅವ್ರ ಕಷ್ಟ ಬಂದಾಗ ಎಲ್ಲರನ್ನು ಯಾವಾಗ ಇದನ್ನ ನೋಡ್ ಕಲ್ತ್ಕೋಬೇಕು. ಎಷ್ಟೇ ಒಳ್ಳೆ ಆಗ್ಲಿ, ಎಷ್ಟೇ ರಿಲೇಷನ್ ಆಗ್ಲಿ, ನಮ್ ಕಷ್ಟ ಅಂತ ಬಂದಾಗ ಯಾರಾಗಲ್ಲ. ನಮ್ಮ ಹತ್ತಿರದಲ್ಲಿ ನಮ್ಮ ಹೆಂಡತಿ ಮಕ್ಕಳಮ್ಮ ಯಾರು ಆಗಲ್ಲ ಅನ್ನೋದಿಲ್ಲ. ದರ್ಶನ್ ಸರ್ ಕೇಸಲ್ಲಿ
ಇನ್ನು ಒಂದು ಪ್ರಶ್ನೆ ಅಂದ್ರೆ ಮೀಡಿಯಾಗಳಲ್ಲಿ ಓಡಾಡ್ತಾ ಇರ್ತಕ್ಕಂಥದ್ದು, ದರ್ಶನ್ ಅವರು ರಾಜಕೀಯ ಬರ್ತಾರೆ ನೆಕ್ಸ್ಟ್.
ಹಂಡ್ರೆಡ್ ಪರ್ಸೆಂಟ್ ಬರಲ್ಲ ಸರ್. ರಾಜಕೀಯ ಸವಾಸ ಮಾಡಲ್ಲ ಅವ್ರು. ಮಾಡೋದಾಗಿದ್ರೆ ಎಷ್ಟೋ ಹಿಂದೆನೆ ಮಾಡ್ಬಿಡೋರು. ರಾಜಕೀಯ ಸವಾಸ ಬಿಡಬಾರ್ದು ಸರ್. ನೀವು ಬೇಕಾದ್ರೆ ನಾವು ಒಂದೇನು ಬೇಜ ಯಾರೇನಾರು ಅನ್ಕೊಳ್ಳಿ, ನಿಮ್ದೇ ಕಿಲೋಮೀಟರ್ ಅವ್ರು ಯಾರು ಎಷ್ಟುವರೆಗೂ ಚೆನ್ನಾಗಿರ್ತಾರೆ ಅಲ್ಲಿವರೆಗೆ ಅದನ್ನ ಮೆರೆಸ್ತೀವಿ. ಅವ್ರು ರಿಸೈನ್ ಮಾಡ್ತೀನಿ ನಿಮ್ದೇ ಅವ್ರ ಮನೇಲಿ ಅಷ್ಟೇ. ಯಾರು ಸವಾಸ ಬೇಡ, ಯಾವ ರಾಜಕೀಯ
ಅಲ್ಲ, ಈ ಕೇಸ್ ಏನಾದ್ರು ತಪ್ಪಿ ಬಂದ್ರೆ
ಬಂದ್ರೆ ಸಪೋರ್ಟ್ ಮಾಡ್ತೀವಿ. ಅವ್ರು ಬಂದ್ರೆ ಅವ್ರು ಅವ್ರು ಮಾಡೋ ದಾರಿನ ಅವ್ರು ಒಳ್ಳೆತನ ಮಾಡ್ತಾರೆ ನನಗೆ ಗೊತ್ತು. ರಾಜಕೀಯಕ್ಕೆ ಅಕಸ್ಮಾತ್ ಯಾವ್ದೋ ಟೈಮಲ್ಲಿ ಬಂತು ಅಂದ್ರು ನಮ್ ಸಪೋರ್ಟ್ ಇದೆ.
ಅಲ್ಲ, ಬಂದ್ರೆ ಅವ್ರದೇ ಸ್ವಂತ ಪಕ್ಷ ಕಟ್ಟೋದು ಒಳ್ಳೇದಾ, ಇರೋ ಪಕ್ಷದಲ್ಲಿ ಹೋಗ್ಬೋದಾ? ಅಲ್ಲ, ನಿಮ್ಮ ಅಭಿಪ್ರಾಯ, ಬರ್ಬೋ ಬಂದ್ರೆ ಹೊಸ ಪಕ್ಷ ಕಟ್ಟರೆ ಒಳ್ಳೇದಾ, ಇಲ್ಲ ಇರೋ ಪಕ್ಷದ ಜೊತೆಗೆ ಹೋಗ್ಬೋದಾ ಅಂತ? ಹೋದ್ರೆ ಒಳ್ಳೇದ?
ಅವಾಗ ಗೊತ್ತಾಗುತ್ತೆ ಅವ್ರ ಫ್ಯಾನ್ಸ್ ಎಷ್ಟು ಜನ ಇದ್ದಾರೆ.
ಎಷ್ಟು ಜನ ಇದ್ದಾರೆ ಇದ್ದಾರೆ ಎಲ್ಲ ಗೊತ್ತಾಗುತ್ತೆ. ಅವಾಗ ಏ ಅವ್ರು ಗೆಲ್ಲರೋ ಸೋಲ್ತಾರೋ ಅನ್ನೋದು ಅವಾಗ ಅಲ್ಲಿ ಗೊತ್ತಾಗುತ್ತೆ ಪಕ್ಷ ಕಟ್ಟೋದು. ಇವಾಗ ಸುಮ್ಮನೆ ಪಕ್ಷದ ಹೋಗಿ ಅಂದ್ರೆ ಆ ಪಾರ್ಟಿ ಎಲ್ಲ ಮಿಕ್ಸ್ ಆಗಿ ಸುಮ್ಮನೆ ಬೆಳೆಸ್ತಾರೆ, ಆಮೇಲೆ ಏನು ಗೊತ್ತಾಗಲ್ಲ. ಯಾರಾದ್ರು ನಾನು ನಾನಪ್ಪ ಬೇರೆ ಯಾವ ಅಭಿಮಾನಿ ಅಭಿಮಾನಿಗಳಲ್ಲ, ನಾನೊಬ್ಬ ಕೇಳ್ಕೊಳ್ಳೋದು ರಾಜನೀತಿ ಬೇಡಿ ದಯವಿಟ್ಟು. ಇವಾಗಿರೋ ಬೇರೆ ಸಾಕು. ಈಗ ಹೆಂಗೋ ನಿಮ್ದೇ ಇವಾಗ ಇದ್ದೀರಾ, ಇದೇ ತರ ಈ ಒಳ್ಳೆ ತರ ಯಾರ ಬಗ್ಗೆ ಸವಾಸು ಬೇಡ, ಯಾರ ಬಗ್ಗೆ ಏನು ತೊಂದರೆ ಕೆಡಿಸ್ಕೊಬೇಡಿ. ನಿಮ್ ಪಾಡಿಗೆ ನೀವು ಇರಿ. ನಿಮ್ ಫಿಲಮ್ ಮಾಡಿ ನಾವು ನೋಡ್ತೀವಿ, ನಿಮ್ಗೆ ಗೆಲ್ಲಿಸ್ತೀವಿ.
ಓಕೆ, thanks. ಅಂದ್ರೆ ಈಗ ಇನ್ನೊಂದು, ಮೊದಲೆಲ್ಲ ಅಂದ್ರೆ ನಮ್ಮಣ್ಣ, ನಮ್ ತಮ್ಮ, ನಮ್ ನನ್ ಮಗ ಆ ತರ ಅಂತ ತುಂಬಾ ಜನ ಹೇಳ್ಕೊಂಡು ದರ್ಶನ್ ದರ್ಶನ್ ಅವ್ರನ್ನ ತುಂಬಾ ಜನ ಯಾವ್ದೇ ಒಂದು ಏನೋ ಪೋಸ್ಟರ್ ರಿಲೀಸ್ ಮಾಡೋದಕ್ಕಾಗ್ಲಿ, ಟೀಸರ್ ರಿಲೀಸ್ ಮಾಡೋದಕ್ಕಾಗ್ಲಿ, ಓಕೆನಾ, ಏ ದರ್ಶನ್ ಅವರು ನಮ್ಮ ಅಣ್ಣ ಇದ್ದಂಗೆ, ನಮ್ ತಮ್ಮ ಇದ್ದಂಗೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಳ್ಳೋರು what ever ಎಲ್ಲಾ ವಿಚಾರದಲ್ಲೂ. ಆದ್ರೆ ಈಗ ಆ ಅಣ್ಣ ಇದ್ದಂಗೆ ತಮ್ಮ ಇದ್ದಂಗೆ ಅನ್ನೋರು ಯಾರು ಬರ್ಲಿಲ್ಲ ಪಾಪ. ಜಮೀರ್ ಅವರು ಮತ್ತೆ ಸ್ವಂತ ತಮ್ಮ ಮತ್ತೆ
ಅವರು ಫಸ್ಟ್ ಯಾರ ಜೊತೆ ಹೋಗಿ ನಿಂತ್ಕೋತಾರೋ ಅವ್ರನ್ನ ಫಿಲಮ್ನ ನಾವು ನೋಡಿದೀವಿ. ಅವ್ರು ಯಾರಿಗೆ ಒಳ್ಳೇದ್ ಮಾಡ್ತಾರೆ ಅಂತ ಮುಂದೆ ಹೋಗಿದ್ರು ಅವ್ರ ಬಗ್ಗೆ ನಾವು ಇವತ್ತಿಗೂ ಕೆಟ್ಟದ್ ಯೋಚನೆ ಮಾಡಿಲ್ಲ. ನಮ್ಮ ಬಾಸ್ ಹೆಂಗ್ ಯಾವ ತರ ಅವ್ರು ಒಳ್ಳೇದ್ ಮಾಡ್ಕ ಹಾ ಒಳ್ಳೇದ್ ಮಾಡಿದ್ರು ಅಷ್ಟೇ. ಅದ್ರ ಬಿಟ್ಟು ಇನ್ನು ಯಾವ ವಿಚಾರ ಇಲ್ಲ. ಈಗ ಧನ್ವೀರಣ್ಣ ಅವ್ರು ಬಂದಿದ್ರು, ಅವ್ರನ್ನ ನಾವು ಸಾಯೋವರೆಗೂ ಬಾಸ್ ಹೆಂಗಿದ್ರು ಹಂಗೆ ಇರ್ತಿದ್ವಿ ಅನ್ನೋದು ಅದಂತೂ ಹಂಡ್ರೆಡ್ ಪರ್ಸೆಂಟ್. ನಮ್ಮ ಫ್ಯಾಮಿಲಿಂದು ಧನ್ವೀರಣ್ಣ ತುಂಬಾ ಇಷ್ಟ ಆಗೋಗ್ತಿದೆ ಹೇಳೋದು ಆ ತರ. ಇನ್ನು ಬೇರೆ ವಿಷಯಗಳಿಗೆಲ್ಲ ನಾವ್ ಏನು ಮಾತಾಡಕ್ಕಾಗಲ್ಲ ಸರ್. ಅವ್ರವ್ರ ಪರ್ಸನಲ್ ಅವ್ರು ಹೋಗ್ಬೇಕು ಅನ್ನೋದನ್ನ ನಾವ್ ಹೇಳಕ್ಕಾಗಲ್ಲ, ಬೇಡ ಅನ್ನೋದು ಹೇಳಕ್ಕಾಗಲ್ಲ.
ವಿಚಾರ ಹಿಂದೆ ಹೇಳಿಕೆ ಕೊಡ್ತಾರೆ.
ಹ್ಮ್
ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಲ್ಯಾಂಬೋರ್ಗಿನಿ ಅದು ಇದು ಅಂತ ಏನೇನೋ ಮಾತಾಡ್ಕೊಂಡು ವಿಡಿಯೋದಲ್ಲಿ.
ಅದು ಇದು ಆಲ್ಮೋಸ್ಟ್ ಇದು ಹಳೆ ಕೇಸ್ದು. ಇವ್ರು ಇವಾಗ ತಕ್ಕಂದು ವಿಡಿಯೋ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಮಾತಾಡಿದ್ರೆ ಸುಮ್ಮನೆ ದೊಡ್ಡ ಮನೆಯವ್ರ ಬಗ್ಗೆ ನಾವು ಅವ್ರ ಬಗ್ಗೆ ಏನು ಮಾತಾಡಕ್ಕಾಗಲ್ಲ, ಯಾರು ಏನು ಮಾತಾಡಕ್ಕಾಗಲ್ಲ. ನಮ್ಮ ಬಾಸು ಅವ್ರ ಬಗ್ಗೆ ಇವತ್ತವರೆಗೂ ನಮ್ಮ ಬಾಸ್ ಹೇಳ್ತಾರೆ, ದೊಡ್ಡ ಮನೆ ನಾವು ಕಾಲ್ ದೂರು ಸಮ ಅಂತ ನಮ್ಮ ಬಾಸ್ ಹೇಳಿದ್ದಾರೆ. ಆ ಮಾತನ್ನ ನಾವು ತಿಳ್ಕೋಬೇಕು. ದೊಡ್ಡ ನಾವು ಯಾರು ಏನು ಮಾತಾಡ್ಬೇಕು ಅಂತ. ಶಿವಣ್ಣ ಅವರು ಎಷ್ಟು ಮೊನ್ನೆ ತಾನೇ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, ಬಿದ್ದಿದ್ರೆ ಉರಿತಾ ಇದ್ದ ಬೆಂಕಿ ಅಂದ್ರೆ ಅದಕ್ಕೆ ತುಪ್ಪ ಸುರಿಬೇಡಿ ಯಾವತ್ತೂ. ಅವ್ರಿಗೂ ಫ್ಯಾನ್ಸ್ ಇದ್ದಾರೆ, ಅವ್ರಿಗೂ ನೋವು ಅನ್ನೋದಿರುತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಒಂದು ತಪ್ಪಾಗಲ್ಲ, ಅದನ್ನ ಅನುಸರಿಸಿದ್ರೆ ಶಿವಣ್ಣನೇ ಹೇಳಿದ್ದಾರೆ.
ಇಲ್ಲಿ ಒಳ್ಳೇದಾಗುತ್ತೆ.
ಅದ್ರ ಬಗ್ಗೆ ನಾವು ಏನು ಮಾತಾಡಕ್ಕಾಗಲ್ಲ.
ಮತ್ತೆ ಇನ್ನೊಂದು ವಿಚಾರ, ಖುಷಿ ಕೊಡೋ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ದರ್ಶನ್ ಅವರ ಮೊದಲೆಲ್ಲ ಅಂದ್ರೆ ನಮ್ಮಣ್ಣ, ನಮ್ ತಮ್ಮ, ನಮ್ ಏ ನನ್ ಮಗ ಆ ತರ ಈ ತರ ಅಂತ ತುಂಬಾ ಜನ ಹೇಳ್ಕೊಂಡು ದರ್ಶನ್ ದರ್ಶನ್ ಅವ್ರನ್ನ ತುಂಬಾ ಜನ ಯಾವ್ದೇ ಒಂದು ಏನೋ ಪೋಸ್ಟರ್ ರಿಲೀಸ್ ಮಾಡೋದಕ್ಕಾಗ್ಲಿ, ಟೀಸರ್ ರಿಲೀಸ್ ಮಾಡೋದಕ್ಕಾಗ್ಲಿ, ಓಕೆನಾ, ಏ ದರ್ಶನ್ ಅವರು ನಮ್ಮ ಅಣ್ಣ ಇದ್ದಂಗೆ, ನಮ್ ತಮ್ಮ ಇದ್ದಂಗೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಳ್ಳೋರು what ever ಎಲ್ಲಾ ವಿಚಾರದಲ್ಲೂ. ಆದ್ರೆ ಈಗ ಆ ಅಣ್ಣ ಇದ್ದಂಗೆ ತಮ್ಮ ಇದ್ದಂಗೆ ಅನ್ನೋರು ಯಾರು ಬರ್ಲಿಲ್ಲ ಪಾಪ. ಜಮೀರ್ ಅವರು ಮತ್ತೆ ಅವ್ರ ಸ್ವಂತ ತಮ್ಮ ಮತ್ತೆ ಅದ್ರ ಬಗ್ಗೆ.
ಅವರು ಬಾಸ್ ಯಾರ ಜೊತೆ ಹೋಗಿ ನಿಂತ್ಕೋತಾರೋ ಅವ್ರನ್ನ ಫಿಲಮ್ ನ ನಾವು ನೋಡಿದ್ವಿ. ಅವ್ರು ಯಾರಿಗೆ ಒಳ್ಳೇದ್ ಮಾಡ್ತೀನಿ.